ಇಲ್ಲ, ಅವ್ರ ಪಾಡಿ ಅವರು ಲೆಗ್ ಸ್ಪಿನ್ ಕೋಚ್ ಅನ್ನು ಮಾಡ್ತಾ ಇದ್ದಾರೆ ಇವತ್ತಿನ ಯಂಗ್ ಜನರೇಷನ್ಗೆ. ಅವರಿಂದ ನಮ್ಮ ನಾಡಿನ ಕರ್ನಾಟಕ ಕ್ರಿಕೆಟ್ಗೆ ಅಥವಾ ನಮ್ಮ ದೇಶದ ಕ್ರಿಕೆಟ್ಗೆ ಒಳ್ಳೆ ಕ್ರಿಕೆಟ್ ಪಟುಗಳು, ಅದರಲ್ಲೂ ಲೆಗ್ ಸ್ಪಿನ್ನರ್ಗಳು ಸಿಗುವ ಎಲ್ಲಾ ಸಾಧ್ಯತೆ ಇದೆ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಅವರು ಕ್ರಿಕೆಟ್ ನ ಅಥವಾ ಲೆಗ್ ಸ್ಪಿನ್ ಕೋಚ್ ನ ಮಾಡ್ತಾ ಇದ್ದಾರೆ. ಫುಲ್ ಬಿಸಿ ಇದೀರಿ ಅಂತಂದು ನಮ್ಗೊಂದು ಇಂಟರ್ವ್ಯೂ ಕೊಡ್ತಾ ಇದೀರಿ, thank you.
Hundred
ಇವರೇ Girish Nadigar, ಅದ್ಭುತವಾದ ಮನುಷ್ಯ ಮತ್ತು ಅದ್ಭುತವಾದ leg spinner.
thank you so much. Thank you so much.
Correct ಅಲ್ಲ sir?
Thank you, thank you, thank you.
Sir ಹೆಂಗೆ ಸರ್ ಹೊಡಿ ಈ ಬಾಲ್ನಲ್ಲ? ನೋಡ್ರಲ್ಲ ಎಷ್ಟು ಅದ್ಭುತವಾಗಿ ಬರ್ತಿದೆ, ಬಾಲ್ ಮುಟ್ಟಕ್ ಆಗ್ತಿಲ್ಲ.
ಬರ್ಬೇಕು, ಈಗ ಬರ್ಬೇಕು. So very important leg spinning. ಮತ್ತೆ ಗೂಗ್ಲಿಗೆ ನಿಂದು ರಿಸ್ಟು ಬ್ಯಾಕ್ ಆಫ್ the wrist ಬರುತ್ತೆ. ಸೊ ಒಂದು ಗೂಗ್ಲಿ ಹಾಕ್ಬೇಕು. Googly very important, leg spin very important, accuracy quality very important.
Sir ನಮಸ್ಕಾರ, thank you.
ನಮಸ್ತೆ, ನಮಸ್ತೆ, thank you.
Thank you.
Chetan Nadig, ನಾವ್ ಯಾವಾಗಲೂ ಗ್ರೌಂಡ್ ಅಲ್ಲಿ ನೋಡ್ತಾ ಇದ್ವಿ, ಬಟ್ ಅದ್ರ ನಿಮ್ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಯ್ತು ದೊಡ್ಡದೊಂದು ರಹಸ್ಯನೇ ಇದೆ ಅಂತ. ಎಸ್ ಸರ್, ನೀವ್ ಎಲ್ಲಿನವರು, ಏನ್ ಕತೆ?
Yes yes ನಂದು ಹುಟ್ಟಿದ್ದೂರು ಶಿವಮೊಗ್ಗ. ಶಿವಮೊಗ್ಗದಿಂದ ನಾನು ಅಲ್ಲಿ ಶಿವಮೊಗ್ಗದ ಚಿಕ್ಕ ಹುಡುಗ ಇದ್ದಾಗ ಆ, ಬ್ರಾಹ್ಮಣರ ಬೀದಿಯಲ್ಲೆಲ್ಲ ಕ್ರಿಕೆಟ್ ಆಡ್ತಾ ಇದ್ದೆ ಚಿಕ್ಕೋನಿದ್ದಾಗ. ಬೇಸಿಕ್ ಓಣಿ ಕ್ರಿಕೆಟ್ ಓಣಿ ಕ್ರಿಕೆಟ್ ಆಡ್ತಾ ಇದ್ದೆ. ಅಲ್ಲಿಂದ ಆಮೇಲೆ ಮನೆ ಶಿಫ್ಟ್ ಆಯ್ತು, ಕೋಟೆ ರೋಡಿಗೆ ಬಂದೆ. ಕೋಟೆ ರೋಡಿಗೆ ಬಂದಾಗ ದೀನ್ ದಯಾಳ್ ಅಂತ ಇದ್ರು. ಸೊ ಅವ್ರು ನನ್ ಕ್ರಿಕೆಟ್ ಕರ್ಕೊಂಡೋಗಿ ಸೇರ್ಸಿದ್ರು. ಸೊ ಅಲ್ಲಿಂದ ನನ್ನ ಜರ್ನಿ ಆಯ್ತು. ಡಿ ಸಿ ಅಂತ ದುರ್ಗಿಗುಡಿ ಕ್ರಿಕೆಟ್ ಅಕಾಡೆಮಿ ಅಂತ ಕ್ಲಬ್. ಸೊ ಅಲ್ಲಿಂದ ನಾನು ಒಂದು ಮೂರ್ ತಿಂಗಳು ಆಡಿದೆ. ಸೊ ಅಲ್ಲಿ ಲೀಗಲ್ಲೆಲ್ಲ ಪರ್ಫಾರ್ಮ್ ಚೆನ್ನಾಗಿ ಮಾಡಿದೆ. ಒಂದು seven matches twenty seven wickets ಏನೋ ತಗೊಂಡೆ. ಸೊ ಆಮೇಲೆ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಾದ್ಮೇಲೆ ಆ, ಬಿ- ಬ್ರಿಜೇಶ್ ಪಟೇಲ್ ಇಮ್ತಿಯಾಜ್ ಕ್ರಿಕೆಟ್ ಅಕಾಡೆಮಿಗೆ ಸೇರ್ಕೊಂಡೆ. ಸೊ ಅಲ್ಲಿ ಸೇರ್ಕೊಂಡು ಅಲ್ಲಿಂದ ಕ್ಯಾಂಪ್ ಮ್ಯಾಚಸ್ ಎಲ್ಲ ಆಡಿದೆ. ಸೊ ಆಮೇಲೆ ಅಂಡರ್ ಸಿಕ್ಸ್ಟೀನ್ ಝೋನಸ್ ಎಲ್ಲ ಆಡಿದೆ. ಅದರಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಝೋನಸ್ ಅಲ್ಲಿ. ಆಮೇಲೆ ಸ್ಟೇಟ್ ಜೂನಿಯರ್ಸ್ ಆಡಿದೆ.
ಸರ್, ಈಗ ನಾನು ಕೇಳ್ತಾ ಇರೋದು ಎಲ್ಲರಿಗೂ ಇರುತ್ತೆ ಅವಾಗೆಲ್ಲ ಸಚಿನ್ ಅವ್ರದ್ದು, ಅಂದ್ರೆ ಅವ್ರಕ್ಕಿಂತ ಮುಂಚೆ ಗವಾಸ್ಕರ್ ಇವ್ರದೆಲ್ಲ ಟೈಮು. ಬೌಲರ್ಗಳಿಗೆ ಸ್ವಲ್ಪ ಕಡಿಮೆ ಪ್ರಾಮುಖ್ಯತೆ ನೋಡೋದೇ ಬ್ಯಾಟ್ಸ್ಮನ್ಗಳಿಗೆ. ನಿಮ್ಗೇನಕ್ಕೆ ಬೌಲರ್ ಆಗ್ಬೇಕು ಅಂತ ಅನ್ಸಿತ್ತು?
ನಂಗೆ ಆ ಶೇನ್ ವಾರ್ನ್ ಬೌಲಿಂಗ್ ನೋಡಿದೆ. ಆ ಶೇನ್ ವಾರ್ನ್ ಬೌಲಿಂಗ್ ನೋಡ್ಬಿಟ್ಟು ಅನ್ಕೊಂಡೆ, ನಾನು ಬೌಲಿಂಗ್ ಅಲ್ಲಿ ಏನಾರ ಬ್ಯಾಟ್ಸ್ಮನ್ ಚೆನ್ನಾಗಿ ಆಟ ಆಡ್ಸ್ಬೋದು. ನೈಂಟಿ ಸಿಕ್ಸ್ ಅಲ್ಲಿ ಅವ್ನು ತುಂಬಾ ಪೀಕ್ ಇದ್ದ ಅವನು. ನೈಂಟಿ ತ್ರೀ ಅಲ್ಲಿ ಸ್ಟಾರ್ಟ್ ಆಗಿತ್ತು. ನೈಂಟಿ ಸಿಕ್ಸ್ ಅಲ್ಲಿ ನಾನು ನೋಡ್ತಾ ಇದ್ದೆ ಅವ್ನು ಬೌಲಿಂಗ್ ಎಲ್ಲ ವಾಚ್ ಮಾಡ್ತಾ ಇದ್ದೆ. ಇಂಗ್ಲೆಂಡ್ ಟೆಸ್ಟ್ ಮ್ಯಾಚ್, ಇಂಗ್ಲೆಂಡ್ ಆಸ್ಟ್ರೇಲಿಯಾ ಮ್ಯಾಚ್ ಎಲ್ಲ ನೋಡ್ತಾ ಇದ್ದೆ. ಸೊ ಅವಾಗ ನೋಡಿದಾಗ ನಾನು ಒಂಥರ ಬೌಲಿಂಗ್ ಮಾಡ್ಬೇಕು, ಆ ತರನೇ ಆಗ್ಬೇಕು, ವರ್ಲ್ಡ್ ಅಲ್ಲಿ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಬೇಕು, ನಾನು ಆ ತರ ಒಂಥರ ಬೌಲಿಂಗ್ ಮಾಡ್ಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡ್ದೆ. ಫಸ್ಟ್ ಟೆನ್ನಿಸ್ ಬಾಲ್ ಅಲ್ಲಿ ಮಾಡ್ತಿದ್ದೆ, ಆಮೇಲೆ ಲೆದರ್ ಬಾಲಿಗೆ ಬಂದೆ. ಲೆದರ್ ಬಾಲಿಂದ ಜರ್ನಿ ಸ್ಟಾರ್ಟ್ ಆಯ್ತು ನಂದು. ಆಮೇಲೆ ಕ್ರಿಕೆಟ್
ಹೆಂಗದು ಈಗ ಲೆದರ್ಗೂ ಟೆನ್ನಿಸ್ಗೂ, ಟೆನ್ನಿಸ್ ಅಲ್ಲಿ ಹೆಂಗ್ ಬೇಕಂಗೆ ಸ್ಪಿನ್ ಮಾಡ್ಬಿಡ್ಬೋದು, ಈ ಈ ಗಣಿತನೇ ಬೇರೆ ಅಲ್ವಾ, ಹೆಂಗದು?
ಅದು ಟೆನ್ನಿಸ್ ಬಾಲ್ ಅಲ್ಲಿ ಏನಂದ್ರೆ ನಿಮಗೆ ಕಂಟ್ರೋಲ್ ಸಿಗಲ್ಲ. ಅದ್ರಲ್ಲಿ ನಾವು ಕಂಟ್ರೋಲ್ ಕಲ್ತ್ಬಿಟ್ರೆ ಇದ್ರಲ್ಲಿ ಲೆದರ್ ಬಾಲ್ ಅಲ್ಲಿ ಸಿಕ್ಕಾಪಟ್ಟೆ ಈಸಿಯಾಗಿ ಹಾಕ್ಬೋದು. ಎಲ್ಲಿ ನಾವ್ ಎಲ್ಲಿ ಹೇಳ್ತೀವೋ ಅಲ್ಲಿ ಹೋಗಿ ಬಾಲ್ ಬೀಳುತ್ತೆ. ನಾನ್ ತುಂಬಾ ಅದ್ರಲ್ಲಿ ಅಕ್ಯುರಸಿ ಕಲ್ತಿದ್ದೆ ಟೆನ್ನಿಸ್ ಬಾಲ್ ಅಲ್ಲಿ. ಆಮೇಲೆ ವೇರಿಯೇಷನ್ ಕಲ್ತಿದ್ದೆ, ಗೂಗ್ಲಿ ಒಂದ್ ಸ್ವಲ್ಪ ಟಾಪ್. ಯಾರು ನಂಗೆ ಕೋಚ್ ಇರ್ಲಿಲ್ಲ. ಏನಿದ್ರು ಶೇನ್ ವಾರ್ನ್ ಬೌಲಿಂಗ್ ನೋಡಿ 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 ಕಲಿತಾ ಇದ್ದೆ. ಒಂಚೂರು ಯಾರು ಕೋಚ್ ಇರ್ಲಿಲ್ಲ ಬೇಸಿಕ್ ಇದ್ರಲ್ಲಿ. ಆಮೇಲೆ ಬೆಂಗಳೂರಿಗೆ ಬಂದ್ಮೇಲೆ ಸ್ಟೇಟ್ ಟೀಮ್ ಅಲ್ಲಿ ಸೀನಿಯರ್ಸ್ ಕೋಚ್ ಇದ್ರು, ಸ್ವಲ್ಪ ಅವ್ರು ಆಗಾಗ ಒಂದ್ ಸ್ವಲ್ಪ ಟಿಪ್ಸ್ ಕೊಡೋರು.
ಬೆಂಗಳೂರಿಗೆ ಬಂದಿದ್ದೆ, ಶಿವಮೊಗ್ಗದ ಸಡನ್ ಬೆಂಗಳೂರು ಬರೋದು ಕಷ್ಟ, ಅಲ್ಲಿ ಒಳಗೆ ಬರೋದು ಇನ್ನೂ ಕಷ್ಟ.
ಒಳಗ್ ಬರೋದು ಏನು ಅಂದ್ರೆ, ನಾನು ಚಿಕ್ಕೋನಿಂದನೂ ಕ್ರಿಕೆಟ್ ಹುಚ್ಚಿ, ಏನೋ ಒಂದ್ ಮಾಡ್ಲೇಬೇಕು, ಹಠ ಇದ್ರೆ ಸಾಧನೆಗೆ ಅದು ದಾರಿ, ಹಠ ಬೇಕೇ ಬೇಕು ಸಾಧನೆಗೆ. ಒಂದು ಒಂದೇನಂತಾರೆ ದೊಡ್ಡ ಮಾರ್ಗ, ದೊಡ್ಡ ಮಾರ್ಗ. ಸೊ ಅಲ್ಲಿಂದ ನನಗೆ ಒಂದು ಛಲ ಸಿಕ್ತು, ಮಾಡೇ ಮಾಡ್ತೀನಿ ಅಂತ. ಆಮೇಲೆ ಇಲ್ಲಿ ಬಂದಾದ್ಮೇಲೆ, ಬೆಂಗಳೂರಿಗೆ ಬಂದಾದ್ಮೇಲೆ ಸ್ಟೇಟ್ ಜೂನಿಯರ್ಸ್ ಎಲ್ಲ ಆಡ್ದೆ. ಆಮೇಲೆ ರಂಜಿ ಟ್ರೋಫಿ ಪ್ರಾಬಬಸ್ ಅಲ್ಲಿ ಇದ್ದೆ. ಆ ಹತ್ತು ಎಂಟು ಒಂಬತ್ತು ವರ್ಷ ಇದ್ದೆ ನಾನು. ಆ ವಿಜಯ್ ಭರದ್ವಾಜ್, ಜೆ ಅರುಣ್ ಕುಮಾರ್, ರಾಹುಲ್ ದ್ರಾವಿಡ್, ಶ್ರೀನಾಥ್, ಪ್ರಸಾದ್, ವೆಂಕಟೇಶ್ ಪ್ರಸಾದ್ ಅವರಿದ್ರು, ಡೇವಿಡ್ ಜಾನ್ಸನ್, ಡಿ ಗಣೇಶ್, ಆಮೇಲೆ ತಿಲಕ್ ನಾಯ್ಡು ಇದ್ದ ಒಳ್ಳೆ ವಿಕೆಟ್ ಕೀಪರ್, ಆಮೇಲೆ ಸಿರ್ಗುಪ್ಪಿ, ಒಳ್ಳೊಳ್ಳೆ ಕ್ರಿಕೆಟರ್ಸ್. ನಾನ್ ಬಂದಾಗ ಸುನಿಲ್ ಜೋಶಿ ಮೇನ್ ಸ್ಪಿನ್ನರ್ಸ್, ನಂಗೆ ಅವರು ಮೋಟಿವೇಟ್ ಆದ್ರು ಅವ್ರು ನೋಡಿದಾಗ. ಸುನಿಲ್ ಜೋಶಿ ಎಂತ ಬ್ರಿಲಿಯಂಟ್ ಬೌಲರ್ ಸುನಿಲ್ ಜೋಶಿ, ತುಂಬಾ ಚೆನ್ನಾಗ್ ಮಾಡ್ತಿದ್ರು. ನಾನು ಆತರ ಬೌಲರೇ ನೋಡಿಲ್ಲ ಇವಾಗ, ಈಗಿನ ಇದ್ರಲ್ಲಿ ಜನರೇಷನ್ ಅಲ್ಲಿ ಆತರ ಬೌಲರ್ ನೋಡಿಲ್ಲ. ಸೊ ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ ರಂಜಿ ಟ್ರೋಫಿ, ಮತ್ತೆ ಕೆನರಾ ಬ್ಯಾಂಕ್ ನೆಟ್ಸಿಗೆ ಹೋಗ್ತಾ ಇದ್ದೆ ನಾನು ಬಂದಾಗ. ಸೊ ನಂಗೆ ಅಲ್ಲಿಂದ ಮೋಟಿವೇಟ್ ಆದೆ. ವಿಜಯ್ ಭರದ್ವಾಜ್ ನಂಗೆ ತುಂಬಾ ಹೆಲ್ಪ್ ಮಾಡೋರು. ಸ್ಟಾರ್ಟಿಂಗ್ ಶಿವಮೊಗ್ಗದಿಂದ ಬಂದಾಗ ವಿಜಯ್ ಭರದ್ವಾಜ್ ನಂಗೆ main. B U C C ಕ್ಲಬ್ಬಿಗೆ ಹೋಗಿ ಸೇರ್ಕೊಂಡೆ ಇಲ್ಲಿಗೆ ಬಂದಾಗ. ಆ, ರಾಹುಲ್ ದ್ರಾವಿಡ್ ಅವ್ರ ಕ್ಲಬ್, ರಾಹುಲ್ ದ್ರಾವಿಡ್, ಸ್ಟೋರ್ಟ್ ಬಿನ್ನಿ, ರೋಜರ್ ಬಿನ್ನಿ, ಕಿರ್ಮಾನಿ, ಒಳ್ಳೆ ಕ್ಲಬ್ಬಿಗೆ ಸೇರ್ಕೊಂಡೆ. ಅಲ್ಲೊಂದು ಹತ್ತು ವರ್ಷ ಫಸ್ಟ್ ಡಿವಿಷನ್ ಆಡಿದೆ. ಅಲ್ಲಿ ನಂಗೆ ವಿಜಯ್ ಭರದ್ವಾಜ್ ಕ್ಯಾಪ್ಟನ್ ಆಗಿದ್ದ. ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದೆ ನಾನು, ಎಲ್ಲಾ ಮ್ಯಾಚು ಪರ್ಫಾರ್ಮ್ ಮಾಡ್ತಿದ್ದೆ. ಕಾಂಪಿಟೇಷನ್ ಇತ್ತು ನಂಗೆ. ಶ್ರೀನಿವಾಸ್ ಮೂರ್ತಿ ಅಂತ ಒಬ್ರು ಇವಾಗ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಬರ್ತಾ ಇರ್ತಾರೆ, ಅವರು ಅಲ್ಲಿ ಒಳ್ಳೆ ಒಳ್ಳೆ ಸ್ಪಿನ್ನರ್. ನಮಗೆ ಅವರೆಲ್ಲ ಸೀನಿಯರ್, ಅವ್ರು ನಮಗೆ ತುಂಬಾ ಮೋಟಿವೇಟ್ ಎಲ್ಲ ಮಾಡ್ತಾ ಇದ್ರು, ಚೆನ್ನಾಗ್ ಮಾಡ್ತಿದ್ಯಾ, ಮಾಡು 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 ಅಂತ. ಆಮೇಲೆ ಎಲ್ಲಾ ರಂಜಿ ಟ್ರೋಫಿ ಟೀಮ್ ನಟ್ಸಿಗೆ ಹೋಗಿ ಬೌಲಿಂಗ್ ಮಾಡ್ತಾ ಇದ್ದೆ. ಯಾವಾಗ್ಲೂ ನಾನು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೇ ಇರ್ತಿದ್ದೆ ನಾನು. ಕ್ರಿಕೆಟ್ ಅಲ್ಲಿ ಏನಾರು ಒಂದ್ ಮಾಡ್ಲೇಬೇಕು, ಲೆಗ್ ಸ್ಪಿನ್ ಅನ್ನೇ ಅದು ಏನು ಅನ್ನೋದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ಬೇಕು ಅಂತ ಹೇಳಿ ಪ್ರಪಂಚಕ್ಕೆ ಎಲ್ಲಾ ಟೀಮಿಗೂ ನಾನು ಬೌಲಿಂಗ್ ಮಾಡಿದೆ. ಎಲ್ಲಾ ಟೀಮಿಗೂ, ಎಲ್ಲ ಯಾವ ಸೌತ್ ಆಫ್ರಿಕಾ, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಇಲ್ಲಿ ಯಾವ್ದು ಟೀಮ್ ಬರುತ್ತೋ ನನಗೆ ಸ್ಪೆಷಲ್ ಲೆಗ್ ಸ್ಪಿನ್ನರ್ ಆಗಿ ನನಗೆ ಇನ್ವಿಟೇಷನ್ ಮಾಡ್ಬಿಟ್ಟು ಕರಿ ಇದು ಪ್ರಾಕ್ಟೀಸ್ ಕೊಡ್ತಾ ಇದ್ದೆ ನಾನು ಅವರಿಗೆ.
Sir three two one roll. Sir, ಬೆಂಗಳೂರಿಗೆ ಬಂದಿದ್ಯಾ ಎಷ್ಟನೇ ಇಸ್ವಿಲಿ?
ನೈಂಟಿ ಫೈವ್ ಅಲ್ಲಿ ಬಂದು ಸಮ್ಮರ್ ಕ್ಯಾಂಪ್ ಅಟೆಂಡ್ ಮಾಡ್ಬಿಟ್ಟು ಹೋಗಿದ್ದೆ.
ಬಿ ಪಿ ಸಿ ಅದು ಬ್ರಿಜೇಶ್ ಪಟೇಲ್ ಇಮ್ತಿಯಾಜ್ ಕ್ರಿಕೆಟ್ ಅಕಾಡೆಮಿಯಲ್ಲಿ. ಅದಾದ್ಮೇಲೆ ಶಿವಮೊಗ್ಗ ಮತ್ತೆ ವಾಪಸ್ ಹೋದೆ. ಮತ್ತೆ ನೈಂಟಿ ಸಿಕ್ಸಿಗೆ ಬಂದೆ. ನೈಂಟಿ ಸಿಕ್ಸಿಗೆ ಬಂದು ನಮ್ಮ ಅಣ್ಣನ ಮನೇಲಿ ಇದ್ದೆ ನಾನು. ನಮ್ಮ ಅಣ್ಣ ನಂಗೆ ತುಂಬಾ ಸಪೋರ್ಟ್ ಮಾಡ್ದ. ಇವತ್ತಿಗೆ ಅವರಿಗೆ ನಾನು ಹ್ಯಾಂಡ್ಸ್ ಆಫ್ ಹೇಳ್ಬೇಕು. ಈ ಕಾರಣಕ್ಕೆ ನಾನು ಬಂದಿರೋ ಕಾರಣಕ್ಕೆ ಅವರೇ ನಮ್ಮ ಅಣ್ಣನೇ ಮೇನ್ ಮೇನ್ ಪರ್ಸನ್. ಸೊ ಅಲ್ಲಿಂದ ನಾನು ತುಂಬಾ ನಂಗೆ ಸಪೋರ್ಟ್ ಮಾಡ್ತಾ ಇದ್ರು. ಮತ್ತೆ ಸ್ಟೇಡಿಯಂಗೆಲ್ಲ ಹೋಗ್ತಾ ಇದ್ದೆ ನಾನು. ವಿಜಯ್ ಭರದ್ವಾಜು, ರಾಹುಲ್ ದ್ರಾವಿಡ್, ಮತ್ತೆ ಜಾವಗಲ್ ಶ್ರೀನಾಥ್, ವೆಂಕಟೇಶ್ ಪ್ರಸಾದ್ ಅವ್ರನ್ನೆಲ್ಲ ಮೀಟ್ ಮಾಡ್ತಿದ್ದೆ ನಾನು. ಮೀಟ್ ಮಾಡಿ ಅನಿಲ್ ಕುಂಬ್ಳೆ ಮೀಟ್ ಮಾಡ್ತಿದ್ದೆ, ಸುನೀಲ್ ಜೋಶಿ ಮೀಟ್ ಮಾಡ್ತಿದ್ದೆ. ಒಳ್ಳೆ ನಂಗೆ ಪ್ಲಾಟ್ಫಾರ್ಮ್ ಸಿಕ್ತು ಅಲ್ಲಿ. ಕರ್ನಾಟಕ ಟೀಮ್ ಫುಲ್ ಸ್ಟ್ರಾಂಗ್ ಆಗಿತ್ತು. ನನಗೆ ಮೇನ್ ನೆಟ್ ಬೌಲರ್ ಆಗಿ ತಗೊಂಡ್ಬಿಟ್ಟಿದ್ರು. ಅವಾಗ್ಲೇನೆ ಅನ್ಅಫಿಷಿಯಲ್ ಆಗಿ ನಾನು ನೆಟ್ಟಲ್ಲಿ ಬೌಲಿಂಗ್ ಮಾಡ್ತಾ ಇದ್ದೆ. ಸೊ ಒಳ್ಳೆ ಬಾಲ್ ಚೆನ್ನಾಗಿ ತಿರ್ಗಿಸ್ತಿದ್ದೆ. ಸೇಮ್ ಶೇನ್ ವಾರ್ನ್ ತರ ಮಾಡ್ತೀಯ ಅಂತೇಳಿ ಎಲ್ಲಾರು ಹಿಂಗ್ ವಾರ್ನಿ ವಾರ್ನಿ ಅಂತಾನೆ ಕರಿತಿದ್ರು, ಶೇನ್ ವಾರ್ನ್ ಅಂತಾನೆ ಕರಿತಾ ಇದ್ರು. ಸೊ ಕರ್ನಾಟಕ ಟೀಮಿಗೆ ಫಸ್ಟ್ ಟೈಮ್ ನಾನು ಬೌಲಿಂಗ್ ಮಾಡಿದಾಗ ಮೈಯೆಲ್ಲ ಜುಮ್ ಅನ್ಸ್ತು, ಏನಪ್ಪ ಇವರೆಲ್ಲ ಇಷ್ಟು ಸಖತ್ ಆಡ್ತಿದಾರೆ, ನಾನಿನ್ನ ಈಗ ತರ ಬಂದಿದ್ದೀನಿ ಅಂತ. ಆಮೇಲೆ ನನಗೆಲ್ಲ ಕಾನ್ಫಿಡೆನ್ಸ್ ತುಂಬಾ ಕೊಡ್ತಾ ಇದ್ರು, ಎಲ್ಲಾರು ತುಂಬಾ ಕಾನ್ಫಿಡೆನ್ಸ್ ಕೊಡ್ತಾ ಇದ್ರು. ಸೊ ಅಲ್ಲಿಂದ ಆಮೇಲೆ ಸ್ಟೇಟ್ ಅಂಡರ್ ಸಿಕ್ಸ್ಟೀನ್ ಸ್ಟೇಟ್ ಆಡ್ದೆ. ಸೊ ಅಲ್ಲಿ ಫಾರ್ಟಿ ಟೂ ವಿಕೆಟ್ಸ್ ತಗೊಂಡೆ. ಆಮೇಲೆ ಅಂಡರ್ ನೈನ್ಟೀನ್ ಬಂದೆ. ಅಂಡರ್ ನೈನ್ಟೀನ್ ಇಂದ ಟ್ವೆಂಟಿ ಟೂ ಟ್ವೆಂಟಿ ಫೈವ್ ಎಲ್ಲ ಆಡ್ದೆ, ಪ್ರಭಾವಸಿ ಬಂದೆ. ನನಗೆ ಇದೆಲ್ಲ ಮುಖ್ಯ ಮೇನ್ ಶೇನ್ ವಾರ್ನಿಗೆ ಮೀಟ್ ಮಾಡಿಸಿದ್ದೆ ಏನಂದ್ರೆ, ಹರಿಹರಣ್ಣ ಅಂತ ಇದ್ರು, ನಮಗೆ ಸ್ಟೇಟ್ ಟೀಮ್ ಕೋಚ್ ಆಗಿದ್ರು. ಅವರೇ ಮೇನ್ ಫಸ್ಟ್ ನೈಂಟಿ ಸಿಕ್ಸ್ ಅಲ್ಲಿ ಮೀಟ್ ಮಾಡಿಸಿದ್ರು. ಸೊ ಅಲ್ಲಿಂದ ನಾನು ಅವನು ನಂಗೆ ಪ್ರತಿಯೊಂದು ಹೇಳ್ಕೊಟ್ಟ.
ಹೆಂಗ್ ಹೇಗೆ ಮೀಟ್ ಆಗಿದ್ದು?
ಫ್ಲಿಪ್ಪರ್ ಹೆಂಗೆ ಅಂದ್ರೆ, ನಂಗೆ ಸ್ಟೇಟ್ ಟೀಮ್ ನೆಟ್ಸ್ ಸ್ಟೇಟ್ ಸ್ಟೇಟಿಗೆ ಯಾರು ಆಡಿರ್ತಾರೋ ಅವಾಗ ನೆಟ್ಸಿಗೆ ಹೋಗಿ ಬೌಲಿಂಗ್ ಮಾಡ್ಬೇಕಾಗಿತ್ತು. ನನ್ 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 ಜೊತೆ ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು. ಸೊ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದೆ. ಹರಿಹರಣ್ಣ ಕರ್ಕೊಂಡೋಗಿ ಶೇನ್ ವಾರ್ನಿಗೆ ಪರಿಚಯ ಮಾಡಿಸ್ಕೊಟ್ಟ. ಫಸ್ಟ್ ಶೇನ್ ವಾರ್ನ್ ನಾನು ನೋಡಿದ ತಕ್ಷಣ ಇವನು ಕಂಟ್ರಿಗೆ ಆಡ್ತಿದ್ದಾನ ಅಂತ ಕೇಳ್ದ. ನನ್ ಬೌಲಿಂಗ್ ನೋಡಿದ ತಕ್ಷಣ ಇಲ್ಲ ಇಲ್ಲ ಸ್ಟೇಟ್ ಜೂನಿಯರ್ಸ್ ಮ್ಯಾಚಸ್ ಆಡ್ತಾ ಇದ್ದಾನೆ ಇವಾಗಿನ ಹಾ ಅಂತ ಹೇಳ್ದ. ಆಮೇಲೆ ನಾನು ಅವನಿಗೆಲ್ಲ ಸ್ವಲ್ಪ ಬೌಲಿಂಗ್ ಟಿಪ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿ ಡ್ರೆಸ್ಸಿಂಗ್ ರೂಮಿಗೆ ಕರ್ಕೊಂಡು ಹೋದ್ರು. ಡ್ರೆಸ್ಸಿಂಗ್ ರೂಮಿಗೆ ಕರ್ಕೊಂಡೋಗಿ ಆ ನನ್ನ ಜೊತೆ ನಮ್ಗೆ ನಂಗೆ ಅಷ್ಟೊಂದು ಅವಾಗಿನ ಇಂಗ್ಲೀಷ್ ಬರ್ತಾ ಇರ್ಲಿಲ್ಲ. ಸೊ ಅವ್ರು ಹರಿಹರನ್ ಹೇಳಿದ್ರು, ನೆಕ್ಸ್ಟ್ ಫ್ಯೂಚರ್ ಇಂಡಿಯನ್ ಇಂಡಿಯಾಗ ಆಡ್ಬೇಕು ಇವನು ಅಂತ. ಇಲ್ಲ, ಇವ್ನು ನನ್ಕಿಂತ ಒಳ್ಳೆ ಬೌಲರ್ ಆಗ್ತಾನೆ ಇವನು, ನೀವು ವರ್ಕ್ ಮಾಡಿ ಇವನಿಗೆ ಅಂತ ಹೇಳಿ ಶೇನ್ ವಾರ್ನ್ ಹರಿಹರನ್ ಸರಿಗೆ ಹೇಳಿದ್ರು. ಸೊ ಅಲ್ಲಿಂದ ನಂದು ಕೆರಿಯರ್ ಸ್ಟಾರ್ಟ್ ಆಯ್ತು. ಚೆನ್ನಾಗಿ ಮಾಡ್ತಾ ಇದ್ದೆ, ಎಲ್ಲ ಒಳ್ಳೆ ಫ್ಯೂಚರ್ ಸ್ಟಾರ್ಟ್ ಆಗಿತ್ತು. ಸೊ ಅದೇ ಇರುತ್ತಲ್ಲ ಏನದು ಇಂಜುರಿ, ಸ್ವಲ್ಪ ಇಂಜುರಿ ಜಾಸ್ತಿ ಆಗ್ತಿತ್ತು ನನಗೆ. ಇಂಜುರಿಯಿಂದ ಸ್ವಲ್ಪ ಡಿಲೇ ಆಗ್ತಿತ್ತು. ಅಂದ್ರೆ ನಾನೆಲ್ಲ ಕ್ಲಬ್ ಮ್ಯಾಚಸ್ ಅಲ್ಲೆಲ್ಲ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದೆ, ಪರ್ಫಾರ್ಮೆನ್ಸ್ ವೆಲ್ ಸೂಪರ್ ಆಗಿತ್ತು. ಸೊ ಹಾರ್ಡ್ ವರ್ಕು ಬೇಕು ಇಲ್ಲಿ ಮೇಲ್ ಬರ್ಬೇಕಾರೆ. ಇನ್ನು ನಾನು ಹಾರ್ಡ್ ವರ್ಕ್ ಮಾಡ್ಬೇಕಾಗಿತ್ತು, ಎಲ್ಲ ಒಂದ್ ಕಡೆ ಆಗ್ಲಿಲ್ಲ. ಸೊ ಇವಾಗ ಚಿಕ್ಕ ಚಿಕ್ಕ ಹುಡುಗರಿಗೆ ನಾನು ಕೋಚಿಂಗ್ ಮಾಡ್ತಾ ಇದ್ದೀನಿ ಮಿಲ್ ಕಾಲೋನಿ ಗ್ರೌಂಡಲ್ಲಿ.
ನೀನು ಗೂಗ್ಲಿ ಏನಕ್ಕೆ ಹಾಕ್ತಿದ್ದೆ ಅಂದರೆ, ಗೂಗ್ಲಿ ಹಿಂಗೆ ಮಾಡೋದಕ್ಕೆ ಮಾತ್ರ ಗೂಗ್ಲಿ ಹಾಕ್ತಾರೆ. ಸೊ ಲೆಗ್ ಸ್ಪಿನ್ನರ್ಸ್ ಹಿಂಗೆ ಇರಬೇಕು ಪೊಸಿಷನ್, ಈಗ ಬರಬೇಕು. So very important leg spinning. ಮತ್ತು ಗೂಗ್ಲಿಗೆ ನಿಂದು ರಿಸ್ಟು ಬ್ಯಾಕ್ ಆಫ್ the wrist ಇಷ್ಟು ಬರುತ್ತೆ. ಸೊ ನಿಂದೇನು ಎವ್ರಿ ಬಾಲ್ ಗೂಗ್ಲಿ ಹಾಕ್ತಾ ಇದೆಯಾ, ನೀನು ಲೆಗ್ ಸ್ಪಿನ್ ಮಾಡಬೇಕು. ಲೆಗ್ ಸ್ಪಿನ್ ಮಾಡಿದಾಗ ಏನಾಗುತ್ತೆ, ಹೀಗೆ ಟರ್ನು ಸಿಗುತ್ತೆ ಮತ್ತು ಬ್ಯಾಟ್ಸ್ಮನ್ಗೂ ಕನ್ಫ್ಯೂಷನ್ ಮಾಡ್ಬೋದು. ಆಮೇಲೆ ನೀನು ಸರ್ಪ್ರೈಸಾಗಿ ಗೂಗ್ಲಿನೂ ಹಾಕ್ಬೋದು. ಬರೀ ಗೂಗ್ಲಿ ಹಾಕ್ತಿದ್ರೆ ಬ್ಯಾಟ್ಸ್ಮನಿಗೆ ಈಸಿ ಆಗ್ಬಿಡುತ್ತೆ ನೀನು ಗೂಗ್ಲಿ ಹಾಕ್ತಾರೆ.
ಶೇನ್ ವಾರ್ನ್ ಸರ್ ಅವ್ರದ್ದು ಇಲ್ಲಿ ಇಂಡಿಯಾ ಆಸ್ಟ್ರೇಲಿಯಾ ಮ್ಯಾಚ್ ಇತ್ತು. ಅವಾಗ ನಾನು ಅವ್ರಿಗೆ ನೋಡಿದೆ, ಇವ್ರಿಗೆ ನಾನು ಮೀಟ್ ಮಾಡ್ಲೇಬೇಕು, ಹೆಂಗಾರ ಮಾಡಿ ಅಂತ ಹೇಳಿ ಮೀಟ್ ಮಾಡ್ಬೇಕು ಅಂತ ತುಂಬಾ ಮನ್ಸಲ್ಲಿತ್ತು. ಅಷ್ಟರೊಳಗೆ ನಂಗೆ ಹರಿಹರಣ್ಣ ಅವರೇ ನಂಗೆ ಹೇಳಿದ್ರು, ನಿನಗೆ ಅಲ್ಲೋ ನಾನು ಮೀಟ್ ಮಾಡಿಸ್ತೀನಿ, ನಿನಗೆ ಹಂಡ್ರೆಡ್ ಪರ್ಸೆಂಟ್ ನೀನ್ ಮೀಟ್ ಮಾಡು, ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದೀಯಾ, ಚೆನ್ನಾಗಿ ಮಾಡು ಅಂತ ಹೇಳ್ಬಿಟ್ಟು ನಂಗೆ ಫಸ್ಟ್ ಪುಷ್ ಮಾಡಿದ್ರು, ಬ್ಯಾಕಪ್ ಮಾಡಿದ್ರು. ಆಮೇಲೆ ಹೋಗಿ ಅಲ್ಲಿ ಬೌಲಿಂಗ್ ಮಾಡಾದ್ಮೇಲೆ ಆ ಏನಪ್ಪ ಇಷ್ಟು ಇವ್ನು ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ, ಇಷ್ಟು ಕ್ಲಾಸ್ ಆಗಿ ಮಾಡ್ತಾ ಇದ್ದಾನೆ ಅಂತೇಳಿ ಖುಷಿ ಆದ ಅವನು. ಆಮೇಲೆ ನಾನು ಇವ್ರನ್ನೆಲ್ಲ ನೋಡಿ ನನಗೆ ಶಿವಮೊಗ್ಗದಿಂದ ಬಂದಿದ್ದೀನಿ, ನನಗೆ ಫಾರಿನ್ ಪ್ಲೇಯರ್ಸ್ ಫಸ್ಟ್ ನೋಡಿದ್ದೆ ನಾನು ಆಸ್ಟ್ರೇಲಿಯನ್ ಟೀಮು. ಎಂತ ಪೀಕ್ ಟೀಮ್ ಅದು, ಸೂಪರ್ ಪೀಕ್ ಟೀಮು. ಎಂತೆಂತ ಪ್ಲೇಯರ್ಸ್ ಇದ್ರು, ಏಡನ್ ಇದ್ರು, ರಿಕಿ ಪಾಂಟಿಂಗು, ಸ್ಟೀವ್ ಆಗು, ಮಾರ್ಕ್ ಆಗು, ಲ್ಯಾಂಗರು, ಆಮೇಲೆ ಏನ್ ಇಲ್ಲಿ ಗಿಲ್ಕ್ರಿಸ್ಟನು ಇದ್ದ ಅನ್ಸುತ್ತೆ ಮೋಸ್ಟ್ಲಿ, ಅವನು ಇದ್ದ, ಮೆಗ್ರತ್ತು, ಒಳ್ಳೊಳ್ಳೆ ಬೌಲರ್, ಸೂಪರ್ ಪ್ಯಾಕ್ ಟೀಮ್ ಅದು, ಅದು ವರ್ಲ್ಡ್ ಚಾಂಪಿಯನ್ ಟೀಮು. ಆ ಟೈಮಲ್ಲಿ ಅವ್ರಿಗೆ ಮೀಟ್ ಮಾಡಿದಾಗ ಅದು ಖುಷಿ ನನಗೆ ಲೈಫಲ್ಲಿ ಇವತ್ತಿಗೂ ಮರೆ, ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ನಂಗೆ ಇವತ್ತಿಗೂ ಮರೆಯಕ್ಕಾಗಲ್ಲ. ಅದು ನನಗೆ ಗ್ರೇಟ್ ಅನ್ಸುತ್ತೆ ಇವತ್ತಿಗೂ ನನಗೆ. ಅದು ತುಂಬಾ ಇನ್ಸ್ಪೈರ್ ಆಯ್ತು ಲೈಫಲ್ಲಿ ತುಂಬಾ.
ಹೇಳ್ತೀನಿ, ಹೇಳ್ತೀನಿ. ಕರ್ನಾಟಕ ಪ್ಲೇಯರ್ ಎಸ್ ನಾಲ್ಕು ಕರ್ನಾಟಕ ಪ್ಲೇಯರ್ಸ್ ಅಂತ ಕ್ರಿಕೆಟ್.
ಸರ್ ಕರ್ನಾ ಸರ್ ಸರ್ ಏನಂದ್ರೆ ನಾನ್ ನೋಡಿರೋದ್ರಲ್ಲಿ best batsman Vijay Bharadwaj, Sujit Somasundar, Rahul Dravid best batsman. ಅವ್ರು ನೋಡ್ರೆ ನಂಗೆ ಖುಷಿ ಆಗೋದು. ಅವ್ರ ಬ್ಯಾಟಿಂಗ್ ಅಪ್ರೋಚು, ಅವ್ರು ಆಡ್ತಿದ್ದಿದ್ದು ಇದಕ್ಕೆ ಕ್ಲಾಸ್, ಅವರು ಏನು ಹೇಳಕ್ಕೆ ಆಗಲ್ಲ, ಅಷ್ಟು ಒಳ್ಳೆ ಬೌಲರ್. ಅವ್ರಿಗೆ ನಾನು ಬೌಲಿಂಗ್ ಮಾಡ್ತಿದ್ದೆ ಫಸ್ಟ್, ಅಲ್ಲಿಂದಾನೇ ನಾನು ತಯಾರಿ ಆಗಿದ್ದು. ಅವರಿಗೆಲ್ಲ ಬೌಲಿಂಗ್ ಮಾಡಿ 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 ವಿಜಯ್ ಭರದ್ವಾಜಿಗಂತೂ ತುಂಬಾನೇ ಮಾಡ್ತಿದ್ದೆ. ವಿಜಯ್ ಭರದ್ವಾಜ್, ಸುಜಿತ್ ಸೋಮಸುಂದರ್, ಆಮೇಲೆ ರಾಹುಲ್ ದ್ರಾವಿಡ್ ಅವರಿಗೆಲ್ಲ ತುಂಬಾನೇ ಬೌಲಿಂಗ್ ಮಾಡಿದೀನಿ. ಅದಂತೂ ಅದ್ಭುತ, ಅದ್ ಮರೆಯಕ್ಕಾಗಲ್ಲ. ಇಂಥ ಗ್ರೇಟೆಸ್ಟ್ ಬ್ಯಾಟ್ಸ್ಮನ್ ಅವರೆಲ್ಲ. ಆಮೇಲೆ ಸಚಿನ್ ತೆಂಡೂಲ್ಕರ್ಗೆ ಮಾಡಿದೆ, ಅವರಿಗೂ ಮಾಡಾದ್ಮೇಲೆ ಇನ್ನೂ ಕಾನ್ಫಿಡೆನ್ಸ್ ಬಂತು ನಂಗೆ ಬೌಲಿಂಗು. ಸೊ ಇಂಡಿಯನ್ ಟೀಮ್ ಅಲ್ಲಿ ನಾನು ಪರ್ಮನೆಂಟ್ ಲೆಗ್ ಸ್ಪಿನ್ ಬೌಲರ್ ಆಗ್ಬಿಟ್ಟೆ ನೈಂಟಿ ಸಿಕ್ಸ್ ಅಲ್ಲಿ. ಸೊ ಆ ಲೆಗ್ ಸ್ಪಿನ್ ನನ್ನ ಕೈಲಿ ಮಾಡಿಸ್ಕೊಳೋರು ಆಸ್ಟ್ರೇಲಿಯನ್ ಟೀಮ್ ಅವ್ರ ಜೊತೆಗೆ ಈಸಿಯಾಗಿ ಬ್ಯಾಟಿಂಗ್ ಆಡ್ತಾ ಇದ್ರು, ತುಂಬಾ ಚೆನ್ನಾಗಿ ಆಡ್ತಾ ಇದ್ರು. ಸೊ ನಂಗೆ ಅದೊಂಥರ ಹೆಮ್ಮೆ ಇತ್ತು, ಏನಪ್ಪಾ ನನಗೆ ಒಳ್ಳೆ ಅವಕಾಶ ಸಿಕ್ಕಿದೆ ನಂಗೆ ಮಾಡಕ್ಕೆ ಅಂತ ಹೇಳಿ ನಾನು ಅವ್ರು ಶೇನ್ ವಾರ್ನ್ಕಿಂತ ಚೆನ್ನಾಗ್ ಮಾಡ್ಬೇಕು ಅಂತ ಹೇಳಿ ನಾನು ನೆಟ್ಸ್ ಅಲ್ಲಿ ಬೌಲಿಂಗ್ ಮಾಡ್ತಾ ಇದ್ದೆ. ಸಚಿನ್ ತೆಂಡೂಲ್ಕರ್ ಅವರಿಗೆಲ್ಲ, ವಿಜಯ್ ಭರದ್ವಾಜ್, ಸುಜಿತ್ ಸಂಸರ್, ರಾಹುಲ್ ದ್ರಾವಿಡ್, ಲಕ್ಷ್ಮಣ್, ಆಮೇಲೆ ವೀರ ಲಕ್ಷ್ಮಣ್, ಗಂಗೂಲಿ, ಆ ಒಳ್ಳೊಳ್ಳೆ ಪ್ಯಾಕ್ ಟೀಮ್ ತುಂಬಾ ಚೆನ್ನಾಗಿತ್ತು. ಬೌಲಿಂಗ್ ಅಷ್ಟೇ, ಅನಿಲ್ ಕುಂಬ್ಳೆ ಬೌಲಿಂಗ್ ಮಾಡಿದ್ರೆ ಅವ್ರ ಜೊತೆಗೆ ಬೌಲಿಂಗ್ ಮಾಡ್ತಿದ್ದೆ. ಅನಿಲ್ ಕುಂಬ್ಳೆ, ಹರ್ಭಜನ್ ಸಿಂಗ್ ಅವ್ರ ಜೊತೆಗೆಲ್ಲ ಸ್ಪಿನ್ ಒಂದ್ ನೆಟ್ ಇರುತ್ತೆ, ಸ್ಪಿನ್ ನೆಟ್ ಅಲ್ಲಿ ನಾನು ಮಧ್ಯದಲ್ಲಿ ನಾನು ಹಾಕ್ತಾ ಇದ್ದೆ. ಸೊ ಅದು ಒಂಥರ ನಂಗೆ ತುಂಬಾನೇ ಖುಷಿ ಕೊಡ್ತು. ಅದು ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಅದ್ಭುತವಾಗಿತ್ತು. ಆ ಶೇನ್ ವಾರ್ನ್ ಜೊತೆಗೆ ನಾನು ಫಸ್ಟ್ ಟೈಮು ನೆಟ್ಸ್ ಅಲ್ಲಿ ಬೌಲಿಂಗ್ ಮಾಡಿದೆ. ಸೊ ಇಡೀ ಟೀಮು ನಿಂತ್ಕೊಂಡು ನೋಡ್ತಾ ಇದ್ರೆ ಏನ್ ಇಲ್ಲಿ ಸ್ಟೆಂಪ್ಸ್ ಇಟ್ಬಿಟ್ಟು ಇಬ್ರು, ನಾವ್ ಇಬ್ರೇ ಬೌಲಿಂಗ್ ಮಾಡ್ತಾ ಇದೀವಿ. ಸೊ ನಾನು ಶೇನ್ ವಾರ್ನ್ ಬೌಲಿಂಗ್ ಮಾಡ್ತೀವಿ, ಇಡೀ ಟೀಮು ಕ್ಲಾಪ್ ಮಾಡ್ತಾ ಇದಾರೆ. ಮ್ಯಾಚ್ ಗಿಂತ ಮುಂಚೆ ಇದು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಸೊ ಎಲ್ಲಾರು ಖುಷಿ ಆದ್ರು, ಏನಪ್ಪ ಇವನು ಜೂನಿಯರ್ ಶೇನ್ ವಾರ್ನ್ ಶೇನ್ ವಾರ್ನ್ ಅಂತ ಹೇಳಿ ಅವ್ರು ಎಲ್ಲಾರು ಅವ್ರು ಕಿಚ್ಚಕ್ ಸ್ಟಾರ್ಟ್ ಮಾಡಿದ್ರು. ಮತ್ತೆ ವಾರೇನು ನಂಗೆ ಶೇನ್ ವಾರ್ನ್ ಅವರು ಶೇನ್ ವಾರ್ನ್ ಅಂತ ಹೇಳ್ತಾರೆ ಅಂತ ನಂಗೆ ಇದ್ ಮಾಡ್ತಾ ಎಂಕರೇಜ್ ಮಾಡ್ತಾ ಇದ್ರು ಸರ್.
ಅವ್ರು ಹೋಗಿದ್ದು ನಿಮ್ಗೆ ಎಷ್ಟು ನೋವಿದೆ ಸರ್?
ಸರ್ ನಂಗೆ ನಿಜವಾಗ್ಲೂ ನಾನು ಇವತ್ತಿಗೂ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಪುನೀತ್ ರಾಜ್ಕುಮಾರ್ ಶೇನ್ ವಾರ್ನ್ ಅವ್ರು ಹೋಗಿದ್ದು ತುಂಬಾನೇ ನಾನು ಲೈಫ್ ಲಾಂಗ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಶೇನ್ ವಾರ್ನ್ ಮತ್ತೆ ನನ್ನ ಹತ್ರ ಇದ್ದಾನೆ ಅನ್ಕೊಂಡೆ ನಾನು ಇವತ್ತಿಗೆ ನಾನು ಹುಡುಗರಿಗೆ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಸೊ ಅದ್ ನಂಗೆ ತುಂಬಾ ಹೆಲ್ಪ್ ಆಗ್ತಿದೆ. ದಿನ ನನ್ ಜೊತೆ ಶೇನ್ ವಾರ್ನ್ ಇರ್ತಾನೆ, ಸತ್ತಿಲ್ಲ. ಪುನೀತ್ ರಾಜ್ಕುಮಾರ್ ಅಷ್ಟು ದಿನ ಒಂದ್ ಫೋಟೋ ನೋಡ್ತಿರ್ತೀನಿ, ಅವನು ತೀರ್ಕೊಂಡೋಗಿಲ್ಲ ಅನ್ಕೊಂಡು ನನ್ ಮನ್ಸಲ್ಲಿ ಯಾವಾಗ್ಲೂ ಇಟ್ಕೊಂಡು ಅಂತವರೆಲ್ಲ ಗ್ರೇಟ್, ಅವರೆಲ್ಲ ಇನ್ನ ಇರ್ಬೇಕಾಗಿತ್ತು. ಬ್ಯಾಡ್ ಲಕ್ ಅಷ್ಟೇ. ಒಳ್ಳೆ ಗೋಲ್ಡನ್ ಸಾವ್ ಅಂತಾರೆ ನಮ್ ಕಡೆಗೆ. ಸೊ ಅವ್ರು ನೆನ್ಸ್ಕೊಂಡು ನಾನು ವರ್ಕ್ ಮಾಡ್ತಾ ಇದೀನಿ. ಶೇನ್ ವಾರ್ನ್ ದಿವಸ ನೆನ್ಸ್ಕೊಂತೀನಿ ಅವ್ರದ್ದು ಡೇನೆಲ್ಲ. ಪುನೀತ್ ರಾಜ್ಕುಮಾರ್ ಮತ್ತೆ ಶೇನ್ ವಾರ್ನ್ ನೆನ್ಸ್ಕೊಂಡಿದ್ ಡೇನೆಲ್ಲ ಸರ್. ಸರ್ ನಾನು ಕೋಚಿಂಗ್ ಇದಕ್ ವರ್ಕಿಗೆ ಬಂದ್ಮೇಲೆ ಶೇ ಸುಂದರೇಶ್ ಅವ್ರನ್ನ ನಾನು ತುಂಬಾ ನೆನ್ಸ್ಕೊಬೇಕು. ಸೊ ನಾನು ಸ್ಟೇಟ್ ಜೂನಿಯರ್ಸ್ ಎಲ್ಲ ಆಡಾದ್ಮೇಲೆ ಎಲ್ಲ ಬಿದೋಗ್ಬಿಟ್ಟಿದ್ದೆ ನಂಗೆ. ಅವ್ರು ಹೇಳಿದ್ರು, ನೀನ್ ಕೋಚಿಂಗ್ ಸ್ಟಾರ್ಟ್ ಮಾಡು, ನಿನ್ ಕೋಚಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ, ನೀನು ಯಾಕೆ ಯಾರು ಕೋಚ್ ಯಾರು ಕೋಚ್ ಇಲ್ದಂಗೆ ನೀನ್ ಲೆಗ್ ಸ್ಪಿನ್ ಕಲ್ತಿದ್ಯಾ, ನೀನ್ ಇವಾಗ ಕಲ್ತಿರೋದು ವಿದ್ಯೆ ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ಕೊಡು, ನಿನ್ನಲ್ಲಿ ಯಾರು ಒಂದ್ ಮೂರ್ನಾಲ್ಕು ಜನ ಇಂಡಿಯಾಗ ಆಡ್ಬೋದು, ವರ್ಲ್ಡ್ ಹಿಸ್ಟ್ರಿ ಕ್ರಿಯೇಟ್ ಆಗ್ಬೋದು, ನೀನ್ ಮತ್ತೆ ಸ್ಟಾರ್ಟ್ ಮಾಡು ಅಂತೇಳಿ ನನಗೆ ಅವರೇ ಮೇನು.
ಮ್ಯಾನ್ ಹ್ಯಾಂಡ್ ನೋಡು ಹೆಂಗೆ.
ಝೀರೋ ಇಂದ ನಾನು ಚಿಕ್ಕ ಮಗುವಿಂದ ನನಗೆ ಕ್ರಿಕೆಟ್ ತಂದಿದೆ ನಮ್ ಸುಂದರೇಶ್ ಸರ್. ಇವತ್ತಿಗೆ ಅವ್ರು ನೆನ್ಸ್ಕೊಬೇಕು, ಈ ಲೆವೆಲ್ಗೆ ಬಂದಿದ್ದೀನಿ ಅಂದ್ರೆ ನಮ್ ಸುಂದರೇಶ್ ಸರ್. ಸೊ ಅಲ್ಲಿಂದ ನಾನು ಕೋಚಿಂಗ್ ಸ್ಟಾರ್ಟ್ ಮಾಡಿದೆ. ಸರಿ, ಆಮೇಲೆ ಇಲ್ಲಿ ಮಲ್ಲೇಶ್ವರಂ ಅಲ್ಲಿ ಒಂದು ಜವಾಸ್ ಕ್ಲಬ್ ಅಂತ ಇತ್ತು, ಅಲ್ಲೊಂದು ಎಂಟು ಒಂಬತ್ತು ವರ್ಷ ಕೋಚಿಂಗ್ ಮಾಡಿದೆ. ಅದಾದ್ಮೇಲೆ ನಾನು ಪರ್ಸನಲ್ ಕೋಚಿಂಗ್ ಸ್ಟಾರ್ಟ್ ಮಾಡಿದೆ. ಲೆಗ್ ಸ್ಪಿನ್ ನಾನು ಏನಾರ ಒಬ್ರು ಹುಡುಗರಿಗೆ ನಾನು ಹೇಳ್ಕೊಡ್ಬೇಕು ಅಂತ ಹೇಳಿ ಲೆಗ್ ಸ್ಪಿನ್ ಬಗ್ಗೆ ನಾನು ಮಿಲ್ ಕಾಲೋನಿ ಅಲ್ಲಿ ಒಂದು ಐದಾರು ಜನ ಒಳ್ಳೆ ಪ್ಲೇಯರ್ ಇದ್ದಾರೆ, ಸಿಕ್ಸ್ಟೀನ್ ನೈನ್ಟೀನ್ ಆಡೋರು. ಸೊ ಅವರು ಒಂದು ನೆಕ್ಸ್ಟ್ ಒಳ್ಳೆ ಲೆವೆಲಿಗೆ ಬರ್ತಾರೆ. ಇವಾಗ ಝೋನಲ್ಸ್ ಮ್ಯಾಚ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ಪರ್ಫಾರ್ಮ್ ಮಾಡೇ ಮಾಡ್ತಾರೆ. ಫ್ಯೂಚರ್ ಇದೆ, ಒಳ್ಳೆ ಲೆವೆಲಿಗೆ ಫ್ಯೂಚರ್ ಇದೆ. ಈಗ ಹೇಗಿದ್ರು I P L ಆಡ್ಬೋದು, ಇಂಡಿಯಾಗ ಆಡ್ಬೋದು, ರಂಜಿ ಟ್ರೋಫಿ ಆಡ್ಬೋದು, ಅಂಡರ್ ನೈನ್ಟೀನ್ ಇಂಡಿಯಾ ಆಡ್ಬೋದು. ಸೊ ಎಲ್ಲ ಒಂದು ಪ್ಲಾಟ್ಫಾರ್ಮ್ ಇದೆ. ಸೊ ಡೆಫಿನೆಟ್ ನನ್ನ ಕಡೆಯಿಂದ ಅವರಿಗೆ ಆ ಒಳ್ಳೆ ಟೀಚ್ ಮಾಡ್ಬಿಟ್ಟು ನಾನು ಇಂಡಿಯಾಗ ಆಡ್ಸೇ ಆಡ್ತೀನಿ ಒಂದು ನಂಬಿಕೆ ಇದೆ ನಮ್ಮ ಸ್ಟೂಡೆಂಟ್ ಮೇಲೆ. ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಇದೆ ಅವ್ರಿಗೆ.
ಬೇರೆ ಯಾರಾದರೂ ಹೋಗಿದ್ದಾರೆ ಸರ್ ಆ ಲೆವೆಲ್ಗೆ?
ಇಲ್ಲ, ಇನ್ನ ಇವಾಗ ಇಲ್ಲ, ಸಿಕ್ಸ್ಟೀನ್ ನೈನ್ಟೀನ್ ಆಡ್ತಾ ಇದ್ದಾರೆ ಎಲ್ಲ ಝೋನಲ್ಸು ಲೀಗು. ಆಮೇಲೆ ಒಬ್ಬ ಟ್ವೆಂಟಿ ಟೂ ಇದ್ದಾನೆ ಪ್ರದ್ಯುಮ್ನ ಅಂತ, ಅವನು ಚೆನ್ನಾಗ್ ಮಾಡ್ತಾ ಇದ್ದಾನೆ. ಸೊ ಅವನ ಮೇಲೆ ಅವ್ನು ಭರವಸೆ ಇಟ್ಕೊಂಡಿದೀನಿ. ಮತ್ತೆ ಆಮೇಲೆ ಸಾಕಿತ್ ಅಂತ ಒಬ್ಬ ಲೆಗ್ ಸ್ಪಿನ್ನರು, ಮತ್ತೆ ಚೈನಾ ಮ್ಯಾನು ಪ್ರೀತಮ್ ಅಂತ ಇದ್ದಾನೆ. ಸೊ ಮತ್ತೆ ಚಿಕ್ಕ ಚಿಕ್ಕ ಹುಡುಗಿಯರು ಬಂದಿದ್ದಾರೆ ಇವಾಗ. ಮತ್ತೆ ದಿಶಾ, ಲೀಶಾ ಮತ್ತೆ ಇಂದುಶ್ರೀ ಅಂತ, ಅವರು ಇವಾಗ ಚೆನ್ನಾಗ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅವರೆಲ್ಲ ಪ್ರಾಸ್ಪೆಕ್ಟ್ ಸ್ಟೇಟ್ ಟೀಮಿಗೆಲ್ಲ ಆಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಡೇ ಆಡ್ತಾರೆ. ನಾನು ಆ ತರ ವರ್ಕ್ ಮಾಡ್ತಾ ಇದ್ದೀನಿ, ಕಾನ್ಫಿಡೆಂಟ್ ಆಗಿದ್ದೀನಿ. ಇದೆಲ್ಲ ಕಾರಣ ನಂಗೆ ಶೇನ್ ವಾನು, ನಮ್ ಸುಂದೇಶ್ ಸರ್, ದೀನ್ ದಯಾಳ್ ಅವ್ರದ್ದೆಲ್ಲ ನಂಗೆ ಕೆಳಗಡೆಯಿಂದ ಬೇಸಿಕ್ ಇಂದ ನನಗೆ ಅವ್ರದ್ದು ಸಪೋರ್ಟ್ ಇದೆ. ಅವರು ನಾನು ತುಂಬಾ ನೆನ್ಸ್ಕೊಬೇಕು. ಕರ್ನಾಟಕದಲ್ಲಿ ನಾವು ಸ್ಟೇಟ್ ಜೂನಿಯರ್ಸ್ ಆಡಿದ್ರೇನೆ ಇಂಡಿಯಾಗ ಆಡ್ದಂಗೆ ಆ ತರ ಕಾಂಪಿಟೇಷನ್ ಇತ್ತು. ಸೊ ಅನಿಲ್ ಕುಂಬ್ಳೆ ಅವರಿದ್ರು, ಸುನೀಲ್ ಜೋಶಿ ಅವರಿದ್ರು, ಆನಂದ್ ಕಟ್ಟಿ ಅವರಿದ್ರು, ಒಳ್ಳೊಳ್ಳೆ ಸ್ಪಿನ್ನರ್ ಇದ್ರು. ಅವ್ರ ಜೊತೆ ನಾವು ಕಾಂಪಿಟೇಟಿವ್ ಆಗಿದ್ವಿ. ಸೊ ಅವಾಗ ಅನಿಲ್ ಕುಂಬ್ಳೆ ತುಂಬಾ ಗ್ರೇಟೆಸ್ಟ್ ಸ್ಪಿನ್ನರ್, ವರ್ಲ್ಡ್ ಅಲ್ಲೇ ಗ್ರೇಟೆಸ್ಟ್ ಸ್ಪಿನ್ನರ್. ಸುನೀಲ್ ಜೋಶಿ ಇದ್ರು, ಆನಂದ್ ಕಟ್ಟಿ ಇದ್ರು ಲೆಫ್ಟ್ ಹ್ಯಾಂಡ್ ಸ್ಪಿನ್ನರ್. ಮತ್ತ ಆಮೇಲೆ ಆಫ್ ಸ್ಪಿನ್ನರ್ ಆನಂದ್ ಎಲುಗಿ ಅಂತ ಇದ್ದ, ಅವ್ರು ಚೆನ್ನಾಗ್ ಆಗ್ತಾ ಇದ್ರು. ಸೊ ಕಾಂಪಿಟೇಷನ್ ತುಂಬಾ ಇತ್ತು. ನಾವು ಅದ್ರಲ್ಲೇ ನಾವು ಎಫರ್ಟ್ ಹಾಕಿ, ಎಫರ್ಟ್ ಸಿಕ್ಕಾಪಟ್ಟೆ ಎಫರ್ಟ್ ಇದ್ರು. ಅವಾಗ ತುಂಬಾ ಕಾಂಪಿಟೇಷನ್ ಇತ್ತು ಸ್ಪಿನ್ನರ್ಸಿಗೆ. ಸೊ ಅವಾಗ I P L ಎಲ್ಲ ಇರ್ಲಿಲ್ಲ, two thousand two three four five ಅಲ್ಲೆಲ್ಲ ಇರ್ಲಿಲ್ಲ. ಇದು ಬಂದಿದ್ದು ಟೂ ತೌಸಂಡ್ ಏಟ್ ಅಲ್ಲಿ, ಸೆವೆನ್ ಏಟ್ ಅಲ್ಲಿ ಸ್ಟಾರ್ಟ್ ಆಯ್ತು. ಸೊ ಅಷ್ಟರೊಳಗೆ ನಮ್ದು ಇಂಜುರಿಯಿಂದ ನಾವು ಕಡಿಮೆ ಮಾಡ್ಕೊಂಡ್ವಿ. ಬಟ್ ಆರ್ ಸಿ ಬಿ ನೆಟ್ಸಿಗೆ ನಾನು ಪರ್ಮನೆಂಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ನಾನು ನೆಟ್ ಬೌಲರ್ ಆಗಿದ್ದೆ. ಸೊ ಅದು ನನಗೆ ಒಂದೊಳ್ಳೆ ಹೆಲ್ಪ್ ಸಿಕ್ತು. ಸೊ ಸಾ ಇದ್ರಲ್ಲೇ ನಾನು ಖುಷಿ ಪಟ್ಬಿಟ್ಟೆ ನಾನು ಆಕ್ಚುಲಿ. ಇದು ಇದು ಎಲ್ಲ ವರ್ಲ್ಡ್ ಅಲ್ಲಿ ಎಲ್ಲರಿಗೂ ಬೌಲಿಂಗ್ ಮಾಡ್ದಲ್ಲ, ಇದೇ ನಾನು ಇಂಡಿಯನ್ ಟೀಮ್ ಆಡಿದೀನಿ ಅಂತ ಹೇಳಿ ಖುಷಿ ಪಟ್ಟಿದ್ದೀನಿ. ಸೊ ನಂಗೆ ಎಲ್ಲೂ ಬೇಜಾರಿಲ್ಲ. ಎಲ್ಲ ಕಾಂಪಿಟೇಟಿವ್ ಕ್ರಿಕೆಟ್ ನಾನು ತುಂಬಾ ಅವ್ರ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಅದು ನಾನು ಮರೆಯಕ್ಕೆ ಆಗಲ್ಲ. ನಂಗೆ ಅದೇ ಇವಾಗ ನನ್ನ ಕೋಚಿಂಗಿಗೆಲ್ಲ ಈಸಿ ಆಗ್ತಿದ್ರು. ಒಳ್ಳಲ್ಲೆಲ್ಲ ಕೋಚಸ್ ನೋಡಿದೀನಿ. ಸೊ ಮತ್ತೆ ಆಮೇಲೆ ಎಕ್ಸ್ಪೀರಿಯನ್ಸ್ ಆಗಿದೆ. ಇವಾಗ ಹುಡುಗರಿಗೆ ಒಳ್ಳೆ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ನಂಬಿಕೆ ಇಟ್ಕೊಂಡು ಮಾಡ್ತಾ ಇದೀನಿ.
ನೀವು ಕಂಡ ಕೋಚರ್ಸ್ ಯಾರು ಸರ್?
ನಾನ್ ಕೊಂಡ ಕೋಚಸ್ ಗ್ಯಾರಿ ಕ್ರಿಸ್ಟನ್ ಸೂಪರ್. ಅವ್ನ್ ಬಂದಾದ ಅವ್ರು ಬಂದಾದ್ಮೇಲೆ ಇಂಡಿಯನ್ ಟೀಮೇ ಚೇಂಜ್ ಆಗ್ಬಿಡ್ತು, ವರ್ಲ್ಡ್ ಕಪ್ ಗೆದ್ರು. ಸೊ ನಾನು ಅವ್ರನ್ನ ಹತ್ರದಿಂದ ನೋಡಿದೀನಿ, ಅವ್ರಿಗೂ ನಾನು ಬೌಲಿಂಗ್ ಮಾಡಿದೆ. ಸೊ ಅವರು ಖುಷಿ ಆದ್ರು. ಮತ್ತೆ ಸೌತ್ ಆಫ್ರಿಕಾದಲ್ಲಿ ಜಾಕ್ ಕಲಿಸು, ಹ್ಯಾನ್ಸಿ ಕ್ರೋನಿ ಅವರಿಗೆಲ್ಲ ನಾನು ತುಂಬಾ ಹತ್ರದಿಂದ ನೆಟ್ಸ್ ಅಲ್ಲಿ ಬೌಲಿಂಗ್ ಮಾಡಿದ್ದೀನಿ. ಫಾರಿನ್ ಪ್ಲೇಯರ್ಸ್ ಅಂದ್ರೆ ನಂಗೆ ತುಂಬಾ ಇಷ್ಟ. ಅವ್ರ ಹತ್ರ ಹೋದಾಗ ಏನೋ ಒಂದ್ ಕಲಿಬೋದು, ಏನೋ ಬಂದಿರ್ತಾರೆ, ಏನೋ ಕಲಿಬೋದು ಅಂತ. ನಾ ಅದಾದ್ಮೇಲೆ ನಾನು ಇಂಡಿಯನ್ ಟೀಮ್ ಜೊತೆಗೆ ತುಂಬಾ ಇರ್ತಿದ್ದೆ. ಯಾಕೆಂದ್ರೆ ಹೊರಗಡೆಯಿಂದ ಬಂದಾಗ ನಾನು ತುಂಬಾ ರೆಸ್ಪೆಕ್ಟ್ ಕೊಡ್ತಿದ್ದೆ ನಾನು. ಅವ್ರದ್ದು ಭಾಷೆ ಗೊತ್ತಿಲ್ಲ ಅಂದ್ರೆ ಅವ್ರದ್ದು ನೋಡ್ತಾ ಇದ್ದೆ, ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರು ಹೆಂಗೆ ಎಫರ್ಟ್ ಹಾಕ್ತಾರೆ ಏನು ಅನ್ನೋದು. ಆಮೇಲೆ ನಾನು ಇಂಡಿಯನ್ ಟೀಮ್ ಅಲ್ಲಿ ಪರ್ಮನೆಂಟ್ ಲೆಗ್ ಸ್ಪಿನ್ ಬೌಲರ್ ಆಗಿದ್ದೆ. ಸೊ ಟೀಮ್ ಜೊತೆಗೆ ನಾನು ಲಕ್ಷ್ಮಣ್, ಸಚಿನ್ ತೆಂಡೂಲ್ಕರ್, ಗಂಗೂಲಿ ಆ ಪ್ಯಾಕ್ ಟೀಮ್ ಅಲ್ಲಿ ನಾನು ಜೊತೆಗೆ ಪ್ರಾಕ್ಟೀಸ್ ಮಾಡಿದೆ.
ಈ ಈಗ ರಾಹುಲ್ ದ್ರಾವಿಡ್ ಮತ್ತು ಸಚಿನ್ ಮತ್ತು ಲಕ್ಷ್ಮಣ್, ಗಂಗೂಲಿ, ಈ ನಾಲ್ಕು ಜನ ಒಂದು ದಂತಕತೆ. ಇವರು ನೆಟ್ಟಲ್ಲಿ ಬೆವರು ಹರಿಸ್ತಿದ್ದು ನೀವು ಕಂಡಂಗೆ ಹೆಂಗೆ?
ಸರ್? ಅವರು ಹೇಳ್ತೀನಲ್ಲ, ಅವರು ನೆಟ್ಟಲ್ಲೇ ಮ್ಯಾಚ್ ತರ ಇರೋರು, ನೆಟ್ಸ್ ಅಲ್ಲೇ ಮ್ಯಾಚ್ ಸೆನ್ಸಿಬಲ್, ಆ ಆ ಫೋಕಸ್ ಇರೋದು. ಆ ಫೋಕಸ್ ನಮಗೆ ಅದು ನಮಗ್ ಬಂದಿದ್ರೆ ನಾವು ಇನ್ನ ಚೆನ್ನಾಗ್ ಬಿಡ್ತಿದ್ವಿ. ಆ ಫೋಕಸ್ ಗ್ರೇಟ್ ಸರ್ ಅದು. ಆ ಫೋಕಸ್ ಇದ್ರೇನೆ ಆ ಲೆವೆಲ್ ಅಲ್ಲಿ ಅಚೀವ್ಮೆಂಟ್ ಮಾಡಕ್ಕಾಗೋದು. ಸಚಿನ್, ಗಂಗೂಲಿ, ಲಕ್ಷ್ಮಣ್, ರಾಹುಲ್ ದ್ರಾವಿಡ್ ಅವರೆಲ್ಲ ನಮ್ಗೆ ಸಿಕ್ಕಿ ಅವ್ರ ಜೊತೆಗೆ ನಾನು ಇದೀನಲ್ಲ, ಅದೇ ಖುಷಿ ಸರ್. ಅವ್ರ ಜೊತೆಗೆ ನಾನು ಬೌಲಿಂಗ್ ಮಾಡಿರೋದು, ಅವ್ರಿಗೆ ಔಟ್ ಎಲ್ಲ ಎತ್ತುತ್ತಾ ಇದ್ದೆ, ಖುಷಿ ಆಗ್ತಿದ್ದೆ. ಏನೋ ನಾನು ಹೋಗಿ ಮನೇಲಿ ಬರೀತಾ ಇದ್ದೆ ನಾನು ಅವ್ರು ಔಟ್ ಎತ್ತಿದಾಗ ನಂಗೆ ಖುಷಿ ಆಗೋದು, ಇಂಟರ್ನ್ಯಾಷನಲ್ ಪ್ಲೇಸಿಗೆ ಔಟ್ ಎತ್ತಿದೀನಿ, ಇದ್ ಮಾಡ್ತಾ ಇದ್ದೀನಿ ಅನ್ನೋದು. ಅವ್ರು ಅವ್ರು ನೆನ್ಸ್ಕೊಂಡ್ರೆ ಸಾಕು ಸರ್. ಇಂಡಿಯಾದಲ್ಲಿ ಅಂತ ಪ್ಲೇಯರ್ ಅವ್ರ ಜೊತೆಗೆ ನಾವ್ ಇದೀವಿ ಅಂದ್ರೆ ನಮ್ಗೆ ತುಂಬಾ ಖುಷಿ ಸರ್, ಇನ್ನೇನಿದೆ.
In the future ಏನು ಪ್ಲ್ಯಾನ್ ಇದೆ ಸರ್?
ಫ್ಯೂಚರ್ ಅದೇ ಒಳ್ಳೆ ನಾನು ಲೆಗ್ ಸ್ಪಿನ್ನರ್ಗೆ ರೆಡಿ ಮಾಡ್ಬೇಕು ಅಂತ ಇದ್ದೀನಿ. ನೆಕ್ಸ್ಟ್ ಶೇನ್ ವಾರ್ನ್ ತರನೇ, ನೆಕ್ಸ್ಟ್ ಅನಿಲ್ ಕುಂಬ್ಳೆ ಶೇನ್ ವಾರ್ನ್ ತರನೇ. ಇಂಡಿಯಾದಲ್ಲಿ ನಮ್ಮ ಅನಿಲ್ ಕುಂಬ್ಳೆ, ಫಾರ್ ಇಡೀ ವರ್ಲ್ಡ್ ಅಲ್ಲಿ ಶೇನ್ ವಾರ್ನ್, ಇಬ್ರು ಒಳ್ಳೆ ನಮ್ಗೆ ಸಿಕ್ಕಿದ್ದಾರೆ. ಅವರು ಫಾರಿನ್, ನಮ್ ನಮ್ಮ ಅಣ್ಣ ಇದ್ದಾಗೆ ಅನಿಲ್ ಕುಂಬ್ಳೆ ಅವರು. ಅವ್ರ ಜೊತೆಗೆ ನಾನು ಎಲ್ಲ ತುಂಬಾ ಶೇರ್ ಮಾಡ್ಕೊಂಡಿದ್ದೀನಿ ಬೌಲಿಂಗ್ ಬಗ್ಗೆ ಎಲ್ಲ.
ಎಸ್, ಈಗ ನಮ್ಮ ದೇಶದಲ್ಲಿ ಅಟ್ ಪ್ರೆಸೆಂಟ್ ಲೆಗ್ ಸ್ಪಿನ್ನರಲ್ಲಿ ನಿಮ್ಮ ನೆಚ್ಚಿನ ಲೆಗ್ ಸ್ಪಿನ್ನರ್?
ಲೆಗ್ ಸ್ಪಿನ್ನರ್ ಬಂದ್ಬಿಟ್ಟು ನನಗೆ ಆ ಚಹಲ್ ಚೆನ್ನಾಗ್ ಮಾಡ್ತಾ ಇದ್ದಾನೆ. ಚಹಲ್ ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದಾನೆ. ಆಮೇಲೆ ಕುಲ್ದೀಪ್ ಯಾದವ್ ಚೆನ್ನಾಗ್ ಮಾಡ್ತಾನೆ. ಇಬ್ರು ರಿಸ್ಟ್ ಸ್ಪಿನ್ನರ್ಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ಈಗೆಲ್ಲದು I P L ಅಲ್ಲಾಗ್ಲಿ, ಟೆಸ್ಟ್ ಕ್ರಿಕೆಟ್ ಅಲ್ಲಾಗ್ಲಿ ರಿಸ್ಟ್ ಸ್ಪಿನ್ನರ್ಸ್ ಇದ್ಬಿಟ್ರೆ ಅದು ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಆಗುತ್ತೆ. ಯಾವತ್ತೂ ಅಷ್ಟೇ ರಿಸ್ಟ್ ಸ್ಪಿನ್ನರ್ಸ್ ಮ್ಯಾಚ್ ವಿನ್ನರ್ ಅಂತಾರೆ. ಚೆನ್ನಾಗ್ ಮಾಡ್ಲಿಲ್ಲ ಅವತ್ತೆಲ್ಲರೂ ಬೈತಾರೆ. ಸೊ ಮೆಂಟಲ್ ಟಫ್ನೆಸ್ ತುಂಬಾ ತುಂಬಾ ಬೇಕು. ಅದಿತ್ತು ಅಂದ್ರೆ ನಿಮಗೆ ತುಂಬಾ ವರ್ಷ ಕ್ರಿಕೆಟ್ ಆಡ್ಬೋದು. ಕ್ವಾಲಿಟಿ ತ್ರೀ ಫಾರ್ಮೆಟ್ ಅಲ್ಲಿ ಆಡ್ಬೋದು, ಟಿ ಟ್ವೆಂಟಿ ಆಡ್ಬೋದು, ಒನ್ ಡೇ ಆಡ್ಬೋದು, ಟೆಸ್ಟ್ ಮ್ಯಾಚ್ ಆಡ್ಬೋದು. ರಿಸ್ಟ್ ಸ್ಪಿನ್ನರ್ಸ್ ಅದೊಂದು ತುಂಬಾ ಈಗಿನ ಜನರೇಷನ್ಗೆ ಅದು ಒಂದು ಬೇಕಾಗಿದೆ ಇವಾಗ. ಅದ್ರ ಬಗ್ಗೆ ನಾನು ಇವಾಗ ಕೋಚಿಂಗ್ ಅಲ್ಲಿ ನಾನು ತ್ರೀ ಫಾರ್ಮೆಟ್ ಬೌಲಿಂಗ್ ಟೀಚಿಂಗ್ ಮಾಡ್ತಾ ಇದ್ದೀನಿ. ವೈಟ್ ಬಾಲು ಮತ್ತೆ ರೆಡ್ ಬಾಲು, ಟಿ ಟ್ವೆಂಟಿ ಮತ್ತೆ ಒನ್ ಡೇ ಮತ್ತೆ ಫೈವ್ ಡೇಗೆ ಬೇಸಿಕ್ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಕಂಡಂತೆ ಫಾರಿನ್ ಪ್ಲೇಯರ್ಸ್ ಬ್ಯಾಟ್ಸ್ಮನ್ಗಳಿಗೆ ಅದ್ಭುತ ಬ್ಯಾಟ್ಸ್ಮನ್ ಅಂದ್ರೆ ಮ್ಯಾಥ್ಯೂ ಹೇಡನು, ಆಮೇಲೆ ಗಿಲ್ಕ್ರಿಸ್ಟು, ಆಮೇಲೆ ಜಸ್ಟಿನ್ ಲ್ಯಾಂಗರ್, ಆಮೇಲೆ ಸ್ಟೀವ್ ವಾಗು, ರಿಕಿ ಪಾಂಟಿಂಗು, ಆಮೇಲೆ ಲೆಮೆನ್, ಡೆರೆನ್ ಲೆಮೆನ್, ಅವರೆಲ್ಲ ಅವ್ರ ಜೊತೆಗೆ ನಾನು ತುಂಬಾ ಶೇರ್ ಮಾಡ್ಕೊಂಡು ಬೌಲಿಂಗ್ ಮಾಡ್ದಾಗ ಅವ್ರ ಬ್ಯಾಟಿಂಗ್ ನೋಡಿ ಏನಪ್ಪ ಇವ್ರು ಸ್ಪಿನ್ನರ್ಸ್ ಇಷ್ಟು ಚೆನ್ನಾಗಿ ಹೊಡಿತಾರೆ, ಶೇನ್ ವಾರ್ನು ಚೆನ್ನಾಗಿ ಪ್ರಾಕ್ಟೀಸ್ ಕೊಟ್ಟಿದ್ದಾನೆ, ನಾನು ಹೋಗಿ ಪ್ರಾಕ್ಟೀಸ್ ಕೊಡ್ತಾ ಇದೀನಿ, ಅವರಿಗೆ ಖುಷಿ ಆಯ್ತು ನಾನು ಬೌಲಿಂಗ್ ಮಾಡಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು. ಆಮೇಲೆ ನಾನು ಪಾಕಿಸ್ತಾನ ಟೀಮಿಗೆ ಬೌಲಿಂಗ್ ಮಾಡಿದೆ. ಅದ್ರಲ್ಲಿ ಸೈಯದ್ ಅನ್ವರ್ ಅಷ್ಟೇ ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡೋರು. ಅವರು ಅಷ್ಟೇ ಸ್ಪಿನ್ನರ್ಸಿಗೆ, ಇಂಜಾಮಾ ಮೂಲಕ್ಕೂ ಅಷ್ಟೇ ಸ್ಪಿನ್ನರ್ಸಿಗರೆಲ್ಲ ದಾದಾ ತರ ಆಡೋರು. ಸೊ ಅದು ನಂಗೆ ತುಂಬಾ ಖುಷಿ ಆಯ್ತು. ಅವ್ರ ಜೊತೆಗೆ ನಾನು ಬ್ಯಾಟಿಂಗ್ ಬ್ಯಾಟಿಂಗ್ ಆಡ್ಬೇಕಾರೆ ಅವ್ರು ಹೊಡೆಯೋ ಟೈಮಲ್ಲಿ ನನಗೆ ಭಯ ಆಗೋದು, ಎಲ್ಲಿ ಬಂದ್ ಬೀಳತ್ತಪ್ಪ ಅಂತ. ನಾವ್ ಬೇರೆ ಇನ್ನ ಅಷ್ಟು ರೆಡಿ ಆಗಿರ್ಲಿಲ್ಲ, ಬಟ್ ನಮ್ಗೆ ಎಷ್ಟಾಗತ್ತೋ ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಬೌಲಿಂಗ್ ಮಾಡ್ತಾ ಇದ್ವಿ. ಸೊ ಅದ ನಂಗೆ ತುಂಬಾ ಖುಷಿ ಆಯ್ತು. ಫಾರಿನ್ ಪ್ಲೇಯರ್ಸ್ ಅಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಅಂದ್ರೆ ಸ್ಪಿನ್ನರ್ಸ್ಗೆ ಮ್ಯಾಥ್ಯೂ ಹೇಡನ್ ತುಂಬಾ ಚೆನ್ನಾಗ್ ಆಡ್ತಾ ಇದ್ದ. ಅವನು ಎಲ್ಲಾರಿಗೂ ಹೊಡಿಯೋನು, ಎಂತ ಬೌಲರ್ ಆದ್ರೂ ಹೊಡಿಯೋನು. ಅವನ್ ಅವ್ರು ನೋಡಿದಾಗ ನನ್ಗೆ ಖುಷಿ ಆಯ್ತು. ಅದೊಂದು ನಂಗೆ ಅದ್ಭುತ ಅನ್ಸ್ತು. ಸರ್, ನಾನ್ ಕಂಡಂತೆ ಬೌಲರ್ ಕರ್ನಾಟಕದಲ್ಲಿ ಬೆಸ್ಟ್ ಸ್ಪಿನ್ನರ್ ಅಂದ್ರೆ ನಾನು ಎದುರುಗಡೆ ನೋಡಿರೋದು ಸುನೀಲ್ ಜೋಶಿ ಮತ್ತೆ ಅನಿಲ್ ಕುಂಬ್ಳೆ. ಇವತ್ತಿಗೂ ಆ ತರ ಬೌಲರ್ ಇಲ್ಲ ಸರ್, ಹೇಳ್ತೀನಲ್ಲ, ಆ ಗ್ರೇಟೆಸ್ಟ್ ಸ್ಪಿನ್ನರ್. ನಾನು ನೋಡ್ತಾ ಇದೀನಿ ಒಬ್ರು ಆ ತರ ಯಾರು ಬರ್ತಾ ಇಲ್ಲಲ್ಲಪ್ಪ ಅಂತ. ಸೊ ನನಗೆ ಅವರು ಹೇಳೋರು, ನೀನು ಚೆನ್ನಾಗ್ ಮಾಡ್ತಿದ್ಯ ಅಂತ ಸಿಕ್ಕಾಪಟ್ಟೆ ನಂಗೆ ಪುಷ್ ಮಾಡೋರು, ಸಪೋರ್ಟ್ ಮಾಡೋರು, ಈ ತರ ಮಾಡು ಆ ತರ ಮಾಡು ಅಂತ ಹೇಳಿ. ಆ ಸುನೀಲ್ ಜೋಶಿ ಅವ್ರದ್ದು ಡಿಪ್ ಆಗ್ತಿತ್ತು, ಸೀಮ್ ಜೊತೆಗೆ ಬಂದು ಡಿಪ್ ಆಗ್ತಿತ್ತು. ಅದಂತೂ ನೋಡಕ್ ನಂಗೆ ಖುಷಿ. ಇನ್ನೇನ್ ಬ್ಯಾಟ್ಸ್ಮನ್ ಹಿಂಗ್ ಆಡ್ಬೇಕು, ಹೊಡ್ಕೊಂಡ್ ಹೋಗೋದು, ಹೊಡ್ಕೊಂಡ್ ಹೊಡ್ಕೊಂಡ್ ಹೋಗೋದು. ಅನಿಲ್ ಕುಂಬ್ಳೆ ಬಾಲ್ ಬಿದ್ದಾದ್ಮೇಲೆ ಕಾಣಿಸ್ತಾನೆ ಇಲ್ಲ ಅಂತ ಸ್ಪೀಡು, ಆಕ್ಯುರಸಿ ಅಂದ್ರೆ ಅನಿಲ್ ಕುಂಬ್ಳೆನೆ. ಅವರು ರಾತ್ರಿ ಎಬ್ಬಿಸಿದ್ರು ಸ್ಪಾಟ್ ಅಲ್ಲಿ ಹಾಕೋರು. Variation googly, toss spin, flipper ತುಂಬಾ ಚೆನ್ನಾಗಿತ್ತು ಗ್ರಿಪ್. ಮತ್ತೆ ಗೂಗ್ಲಿ ಚೆನ್ನಾಗ್ ಹಾಕೋರು, ಫ್ಲಿಪ್ಪರ್ ಬಿಡೋರು, ಮತ್ತೆ ಆಮೇಲೆ ಟಾಸ್ ಸ್ಪಿನ್ ಮಾಡೋರು.
ಆಮೇಲೆ ಅವರು ಫೀಟ್ ಎಲ್ಲ ಯೂಸ್ ಮಾಡೋರು ಹಿಂದೆಯಿಂದ, ಬ್ಯಾಟ್ಸ್ಮನ್ ಕನ್ಫ್ಯೂಷನ್ ಆಗ್ಬೇಕು, ಆ ತರ ನಾನು ಬೌಲರ್ ನೋಡಿ ಸರ್. ಶೇನ್ ವಾರ್ನ್ ಅನಿಲ್ ಕುಂಬ್ಳೆ ಒಂದೇ ತರನೇ. ಶೇನ್ ವಾರ್ನ್ ಜಾಸ್ತಿ ತಿರುಗಿಸ್ತಿದ್ದ, ಆ ಕುಂಬ್ಳೆ ತಿರುಗಿಸ್ಲಿಲ್ಲ ವಿಕೆಟ್ ಎತ್ತಿದ್ದಾರೆ ಅಂದ್ರೆ ಅದು ಶೇನ್ ವಾರ್ನ್ ಕಿಂತ ಸಾವಿರ ವಿಕೆಟ್, ಏಳ್ನೂರು ವಿಕೆಟ್ ಶೇನ್ ವಾರ್ನ್ ಎತ್ತಿರ್ಬೋದು, ಕುಂಬ್ಳೆ ಅವ್ರದ್ದು ಆರ್ನೂರ ಆರ್ನೂರ ಏನೋ ಆಗಿದೆ. ಅದು ಆರ್ನೂರ ಸಾವಿರದ ಇನ್ನೂರು ವಿಕೆಟ್. ಆಕ್ಚುಲಿ ಇಂಡಿಯಾದಲ್ಲಿ ಸ್ಪಿನ್ನರ್ ಆಗಿ ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ ಇಲ್ಲಿ. ಇಲ್ಲಿ ಎಲ್ಲರೂ ಸ್ಪಿನ್ನರ್ಸ್ ಚೆನ್ನಾಗಿ ಆಡ್ತಾರೆ, ಫಾರಿನ್ ಇಂದ ಬಂದ್ ಆಡಲ್ಲ. ಇಂಡಿಯಾದಿಂದ ಸ್ಪಿನ್ನರ್ ಆಗಿ ವಿಕೆಟ್ ಎತ್ತೋದು ತುಂಬಾ ಕಷ್ಟ ಇದೆ. ಅನಿಲ್ ಕುಂಬ್ಳೆ, ಸುನಿಲ್ ಜೋಶಿ ಗ್ರೇಟೆಸ್ಟ್ ಸ್ಪಿನ್ನರ್. ನಾನು ಆ ತರ ಬೌಲರ್ ನೋಡಿಲ್ಲ ಸರ್ ಇವತ್ತಿಗೆ.
ಏನು ಮಾತಾಡ್ತಿದ್ರಿ ನೀವು ಅವರು?
ನಾನು ಅವ್ರು ಏನ್ ಹೇಳೋರು, ಗುಡ್ ಲೆಂತ್ ಹಾಕ್ಬೇಕು ಜಾಸ್ತಿ, ಲೈನ್ ಲೆಂತ್ ವಿಕೆಟಿಗೆ ಬೀಳ್ಬೇಕು, ಬಾಲ್ ವಿಕೆಟ್ ವಿಕೆಟ್ ಬೌಲಿಂಗ್ ಮಾಡ್ಬೇಕು ಅನ್ನೋರು. ನಾನು ಸ್ವಲ್ಪ ಲೈನ್ ಲೆಂತ್ ಸ್ವಲ್ಪ ಕಡಿಮೆ ಇತ್ತು, ಆಮೇಲೆ ಆಮೇಲೆ ಇಂಪ್ರೂವ್ ಮಾಡ್ಕೊಂತ ಹೋದೆ. ಸೊ ನಮಗೆ ಲೆಗ್ ಸ್ಪಿನ್ನರ್ಸಿಗೂ ಸ್ವಲ್ಪ ಲೇಟ್ ಮೆಚುರಿಟಿ ಬರೋದೇ, ಅದೊಂದು ಸ್ವಲ್ಪ ಲೇಟ್ ಆಗಿ ಬರುತ್ತೆ. ಸೊ ನನಗೆ ಎಲ್ಲ ಕ್ರಿಕೆಟ್ ಕೆರಿಯರ್ ಮುಗ್ದಾದ್ಮೇಲೆ ಚೆನ್ನಾಗ್ ಮಾಡಕ್ ಸ್ಟಾರ್ಟ್ ಮಾಡಿದೀನಿ. ಪೀಕಲ್ಲಿ ಇದ್ದಾಗ ಮಾಡಿದೀನಿ, ಬಟ್ ಇನ್ನ ಚೆನ್ನಾಗ್ ಮಾಡ್ಬೋದಿತ್ತು ಅಂತ ನನಗೆ ಕೋಚಿಂಗ್ ಮಾಡ್ಬೇಕಾದ್ರೆ ನನ್ಗೆ ತುಂಬಾ ಫೀಲ್, ಅದೊಂದು ನಂಗೆ ತುಂಬಾ ಕಾಡ್ತಾ ಇರುತ್ತೆ. ನಾನು ಕೋಚಿಂಗ್ ಮಾಡ್ಬೇಕಾದ್ರೆ ನಾನು ಅವಾಗ ನನ್ಗೆ ಮನ್ಸಲ್ಲಿ ಏನ್ ಅನ್ಕೊಂಡಿದ್ದ ಆ ಬಾಲ್ ಬೀಳ್ತಿರ್ಲಿಲ್ಲ. ಇವಾಗ ನನ್ಗೆ ಅದು ಕೋಚಿಂಗ್ ಮಾಡ್ಬೇಕಾದ್ರೆ ನನಗೆ ಫೀಲ್ ಆಗುತ್ತೆ. ಹುಡುಗರಿಗೆ ನನ್ಕಿಂತ ಚೆನ್ನಾಗ್ ಬೌಲಿಂಗ್ ಮಾಡ್ಲಿ ಅಂತ ಹೇಳಿ ನಾನು ಅವರಿಗೆ ಟ್ರೈನಿಂಗ್ ಮಾಡ್ತಾ ಇದ್ದೀನಿ. ನಂಗೆ ಇವ್ರು ಅನಿಲ್ ಕುಂಬ್ಳೆ ಮತ್ತೆ ಸುನಿಲ್ ಜೋಶಿ ಅವ್ರದ್ದು ತುಂಬಾ ಬ್ಯಾಕಪ್ ಇತ್ತು. ನನ್ಗೆ ತುಂಬಾ ನೆನ್ಪು ಕಾಡೋದು ಅಂದ್ರೆ ಜಾಗರ್ ಶ್ರೀನಾಥ್ ಅವರು. ಅವ್ರು ಬೌಲಿಂಗ್ ಮಾಡ್ಬೇಕಾದ್ರೆ ಅವ್ರದ್ದು ಅವ್ರದ್ದು ಅವ್ರ ಜೊತೆಗೆ ತುಂಬಾ ಇರ್ತಾ ಇದ್ದೆ ನಾನು. ಅವ್ರು ನನಗೆ ಕೆಲಸ ಇರ್ತಿರ್ಲಿಲ್ಲ, ಸ್ವಲ್ಪ ನಂಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ತುಂಬಾ ತುಂಬಾ ನಂಗೆ ಮೆಂಟಲಿ ತುಂಬಾ ಸ್ಟ್ರಾಂಗ್ ಮಾಡಿದ್ರೆ ಜಾವಗಲ್ ಶ್ರೀನಾಥ್ ಅವರು. ಸೊ ಅವರು ನನಗೆ ತುಂಬಾ ಭಯರು, ಬೆಳಗ್ಗೆ ಬೇಗ ಬರೋ ಬೇಗ ಬರೋ ಬಸ್ಸಲ್ಲಿ ಬರ್ತೀನಿ ಅಂದ್ರೆ ನಾನು ಬಸ್ಸಲ್ಲಿ ಓಡಾಡಿದೀನೋ ಅಂತ ಹೇಳಿ ನನಗೆಲ್ಲ ಮೋಟಿವೇಟ್ ಮಾಡಿ, ತುಂಬಾ ಮೋಟಿವೇಟು, ತುಂಬಾ ಗ್ರೇಟೆಸ್ಟ್ ಫಾಸ್ಟ್ ಬೌಲರ್. ಆ ತರ ಫಾಸ್ಟ್ ಬೌಲರ್ ಬಂದಿಲ್ಲ ಇನ್ನ. ಅವರೆಲ್ಲ ಇಂಡಿಯಾಗೆಲ್ಲ ತುಂಬಾ ಗ್ರೇಟೆಸ್ಟ್ ಪರ್ಫಾರ್ಮೆನ್ಸ್ Sir.
ಒನ್ ಫಿಫ್ಟಿ ಹೊಡೆದಿದ್ದು ಅವರೇ sir first? One fifty ಹೊಡೆದಿದ್ದು.
ಹಾ ಒನ್ ಫಿಫ್ಟಿ ಹೊಡೆದಿದ್ದು ಅವ್ರೆ. ಅವ್ರು ಎಂತ ಸರ್, ಅವ್ರು ಬೌಲಿಂಗ್ ಮಾಡಕ್ ಚಾ ಆಡಕ್ ಚಾನ್ಸೇ ಇಲ್ಲ. ಅವರು ಮಧ್ಯದಲ್ಲಿ ಇಂಜುರಿ ಆಗಿತ್ತು, ಆ ಇಂಜುರಿ ಸೌತ್ ಆಫ್ರಿಕಾಕ್ಕೆ ಹೋಗಿ ರೆಡಿ ಆಗಿ ಬಂದು ಮತ್ತೆ ರೆಡಿಯಾಗಿ ಬಂದು ಆಡಿದ್ರಲ್ಲ ಸರ್, ಅವ್ರ ತರ ಕಿಂಗ್ ಬೌಲರ್ ಫಾಸ್ಟ್ ಬೌಲರ್ ಅಲ್ಲಿ ಯಾರು ಇಲ್ಲ. ಸ್ಪಿನ್ನರ್ ಅನಿಲ್ ಕುಂಬ್ಳೆ, ಇಬ್ರು ನಮ್ ಕರ್ನಾಟಕದವರು ವಿತ್ ಸುನಿಲ್ ಜೋಶಿ, ಮೂರ್ ಜನನು ಗ್ರೇಟೆಸ್ಟ್ ಸ್ಪಿನ್ನರ್. ಫಾಸ್ಟ್ ಬೌಲರ್ ಅಲ್ಲಿ ನಮ್ ಶ್ರೀನಾಥ್ ಅವರು. ಮತ್ತ ಆಮೇಲೆ ಬ್ಯಾಟಿಂಗ್ ಅಲ್ಲಿ ರಾಹುಲ್ ದ್ರಾವಿಡ್ ಅಂತೂ ಸರ್ ತುಂಬಾ ಚೆನ್ನಾಗ್ ಆಡಿದ್ರು ಅವರು, ಕ್ಲಾಸ್ ಬ್ಯಾಟ್ಸ್ಮನ್. ಸೊ ಅವ್ರದೆಲ್ಲ ನಂಗೆ ಖುಷಿ ಆಗತ್ತೆ ಅವ್ರದೆಲ್ಲ. ಅವ್ರ ಜೊತೆಗೆ ತುಂಬಾ ನಾನು ಒಡನಾಟ ಇಟ್ಕೊಂಡಿದ್ದೆ.
ಒಳ್ಳೇದಾಗಲಿ ಸರ್ ನಿಮಗೆ. Thank you.
Thank you.
ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ಕೊಂಡ್ರಿ, thank you.
Okay, thank you sir.
ಇದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮದಷ್ಟು ಒಂದಷ್ಟು ಅನಲೈಸ್ಗಳು ಬೇಕು.
ಆಯ್ತು ಆಯ್ತು, ಖಂಡಿತ ಮಾಡ್ತೀನಿ. Thank you so much.